ಎಲ್ರಿಗೂ ನಮಸ್ಕಾರ. ನಾನು ನಂಜುಂಡೇಗೌಡ. ನಾನು ಇ ಪಿ ಎಸ್ ಹೋರಾಟಗಾರ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಇದೆ. ಸ್ನೇಹಿತರೆ, ಜನವರಿ ಇಪ್ಪತ್ತೇಳನೇ ತಾರೀಕು ಏನು ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮವನ್ನು ಇ ಪಿ ಎಫ್ ಅಧಿಕಾರಿಗಳು ದೇಶಾದ್ಯಂತ ಕರೆದಿದ್ರು. ಅದರಂತೆ ನಿನ್ನೆ ದಿವಸ ಎಲ್ಲ ಹಲವಾರು ಸಂಘಟನೆಗಳು, ಹಲವಾರು ಕಂಪನಿಗಳು ಮತ್ತು K S R T C, B M T C, Chikkaballapur K S R T trust ಎಲ್ಲರ ವತಿಯಿಂದ ಒಂದು ಮನವಿ ಪತ್ರ ಸಲ್ಲಿಸುವ ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಘದಿಂದ ಶ್ರೀ ಶಂಕರ್ ಕುಮಾರ್, ಡೋಳಪ್ಪ, ಶ್ರೀ ರುಕ್ಮೇಶ್, ನಾಗರಾಜು, ಮನೋಹರ್, ಇನ್ನು ಹಲವಾರು ಮುಖಂಡರು ಮತ್ತು ಕಾರ್ಯಕರ್ತರು ಬಂದಿದ್ದರು. ಚಿಕ್ಕಬಳ್ಳಾಪುರದಿಂದ ಶ್ರೀ ಅಮರ್, ಶ್ರೀ ಶ್ರೀನಿವಾಸ್ ಮತ್ತು ಶ್ರೀ ರಮೇಶ್, ಹಲವಾರು ಪದಾಧಿಕಾರಿಗಳು ಕೂಡ ಚಿಕ್ಕಬಳ್ಳಾಪುರದಿಂದ ಮತ್ತು ಕಾರ್ಯಕರ್ತರು ಬಂದಿದ್ದರು. H M T, H A L, Kirloskar ಮತ್ತು ಮಹೇಂದ್ರ, ಈ ಕಂಪ್ನಿಗಳಿಂದಲೂ ಸಹ ಇಷ್ಟೊಂದು ಜನ ಬಂದಿದ್ರು ಅಂತ ಗೊತ್ತಾಯ್ತು ನನಗೆ. ನಿನ್ನೆ ದಿವಸ ನಾನು ಈ ಒಂದು ಮನವಿ ಪತ್ರ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಾಧ್ಯವಾಗಲಿಲ್ಲ. ಯಾಕೆ ಅಂತ ಅಂದರೆ ನಮ್ಮ ಮನೆಯಲ್ಲಿ ಒಂದು ಶ್ರದ್ಧಾ ಕಾರ್ಯಕ್ರಮ ಇತ್ತು. ಅದು ಇಪ್ಪತ್ತ ಐದನೇ ತಾರೀಕು ಹದಿಮೂ ಹನ್ನೊಂದನೇ ದಿನಕ್ಕೆ ನಿಗದಿಯಾಗಿತ್ತು. ಕಾರಣಾಂತರಗಳಿಂದ ಹದಿಮೂರನೇ ದಿನ ಇಪ್ಪತ್ತೇಳನೇ ತಾರೀಕು ಬಂದದ್ರಿಂದ ನಾನು ಆ ಒಂದು ನಿನ್ನೆ ಹಾಜರಾಗಲಿಕ್ಕೆ ಸಾಧ್ಯವಾಗಲಿಲ್ಲ. ಅದಕ್ಕಾಗಿ ನಾನು ವಿಷಾದಿಸ್ತೇನೆ ಸ್ನೇಹಿತರೆ. ಹಲವಾರು ಸ್ನೇಹಿತರು, ನಮ್ಮ ಕಾರ್ಯಕರ್ತರು ದೂರವಾಣಿ ಕರೆ ಮಾಡಿ ನಮ್ಮ ಮುಂದಿನ ನಡೆ ಏನು, ನಾವು ಏನು ಮಾಡಬೇಕು, ನಾವು ಯಾವ ರೀತಿ ಇದು ಮಾಡ್ಬೇಕು, ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ನನಗೆ ಕರೆ ಮಾಡಿದ್ರು. ಆ ದೃಷ್ಟಿಯಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ನಿನ್ನೆ ದಿವಸ ತಾವೆಲ್ಲರೂ ಕೂಡ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೀರಾ. ಸಭೆಯಲ್ಲಿ ನಮ್ಮ ಎಲ್ಲ ಮುಖಂಡರು ಕೂಡ ಮಾತನಾಡಿದ್ದಾರೆ. ಅದನ್ನೆಲ್ಲ ತಾವು ಗಮನಿಸಿದ್ದೀರಾ. ಏನು ಈ ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮ ಏನಿದೆ, ಕಳೆದ ಎರಡು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಆದರೆ ನಮಗೆ ನೀಡ್ತಕ್ಕಂಥ ಸವಲತ್ತುಗಳ ಬಗ್ಗೆ ಯಾವುದೇ ರೀತಿಯಾದ ಕ್ರಮ ವಹಿಸಿಲ್ಲ ಅವರು. ಆ ದೃಷ್ಟಿಯಿಂದ ಸ್ನೇಹಿತರೆ, ಈ ನಿಧಿ ಆಪ್ಕೆ ನಿಕಟ್ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇದೆ, ಅದು ಕೇವಲ ವ್ಯರ್ಥ ಪ್ರಯತ್ನ. ಅದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ನೀಡಿ ಎರಡು ವರ್ಷ ಆಗಿದೆ. ಎರಡು ವರ್ಷದಿಂದ ಈ ಅಧಿಕಾರಿಗಳು ಏನು ಈ- ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನ ತಾವು ನೋಡ್ತಾ ಇದ್ದೀರಾ. ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಕಳೆದ ಹತ್ತು ವರ್ಷಗಳಿಂದ ನಮ್ಮ ನಿವೃತ್ತ ನೌಕರರು ಅಗಲಿದ್ದಾರೆ. ನಿಜವಾಗೂ ಅದನ್ನೆಲ್ಲ ನೆನೆಸ್ಕೊಂಡ್ರೆ ದುಃಖ ಆಗುತ್ತೆ. ಇಷ್ಟೆಲ್ಲ ಹೋರಾಟ ಮಾಡಿ ಶ್ರೀ ಅಶೋಕ್ ರಾವುತ್ರವರು, ಶ್ರೀ ವೀರೇಂದ್ರ ಸಿಂಗು, ಶ್ರೀ ರಮಾಕಾಂತ್ ನರಗುಂದು, ನಮ್ಮ ನಾಯಕರು ಎಷ್ಟು ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟಕ್ಕೆ ಮನ್ನಣೆನೇ ಇಲ್ವಾ, ಬೆಲೆನೇ ಇಲ್ವಾ? ಇವೆಲ್ಲವನ್ನು ಕೂಡ್ದ ನೋಡಿದಾಗ ಸ್ನೇಹಿತರೆ, ಏನು ಈ ಕೇಂದ್ರ ಸರ್ಕಾರ ಮತ್ತೆ ಈ ಅಧಿಕಾರಿಗಳ ಒಂದು ಧೋರಣೆ ಏನಿದೆ, ಇದು ನಿಜವಾಗೂ ಖಂಡನೀಯ ಇದು. ಯಾಕೆಂತಂದ್ರೆ ಇಷ್ಟೊಂದು ನಿವೃತ್ತರು ಒಂದು ಆದರ್ಶ ಆದರ್ಶ ಪ್ರಿಯರು. ಅವರ ನಡೆ ನುಡಿ, ಅವರ ಮಾತು ಇದನ್ನೆಲ್ಲವನ್ನು ನೋಡಿದಾಗ ಎಷ್ಟೊಂದು ಸ ದೇಶಕ್ಕೆ, ಸಂಸ್ಥೆಗೆ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಅವ್ರನ್ನ ಯಾವ ರೀತಿ ನಡೆಸ್ಕೋಬೇಕು ಅನ್ನೋದು ಕೂಡ ಈ ಒಂದು ಅಧಿಕಾರಿಗಳಿಗೆ ತಿಳಿದಿಲ್ಲ. ಸ್ನೇಹಿತರೆ, ನಮ್ಮ ಏನು K S R T C ನಿವೃತ್ತ ನೌಕರರ ಪರವಾಗಿ ನಾನು ಒಂದೆರಡು ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮೊನ್ನೆ ಇಪ್ಪತ್ತ ಎರಡನೇ ತಾರೀಕು, ಜನವರಿ ಇಪ್ಪತ್ತೆರಡನೇ ತಾರೀಕು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರನ್ನ ಅವರ ಕಚೇರಿನಲ್ಲಿ ಭೇಟಿ ಮಾಡಿ ಮನವಿ ಪತ್ರನ ಸಲ್ಲಿಸಿದ್ದು ತಾವೆಲ್ಲ ಕೂಡ ನೋಡಿದ್ದೀರಾ. ಈ ಮನವಿ ಪತ್ರನ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಕೊಡಕ್ಕೆ ಹೋದಾಗ ಅವ್ರು ಕೇಳಿದ್ರು, ಏನು ಮನವಿ ಪತ್ರ ಏನು ಕೊಡ್ತಾ ಇದ್ದೀರಾ, ಏನಿದೆ ಮನವಿ ಪತ್ರದಲ್ಲಿ? ಮನವಿ ಪತ್ರದಲ್ಲಿ ನಾನು ಹೇಳಿದೆ ಆವಾಗ, ಸರ್ ಇದರಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ನಂತರ ನಿವೃತ್ತರಾಗಿರ್ತಕ್ಕಂಥ ಅವರಿಗೆ ಅಧಿಕ ಪಿಂಚಣಿ ಬರುತ್ತೆ. ಆ ಒಂದು ಪಿಂಚಣಿಗೆ ಸಂಬಂಧಿಸಿದಂತೆ ನೌಕರರ ಸೇವಾ ವಿವರ ಮತ್ತು ಅವರ ಒಂದು ವೇತನ ವಿವರನ ತಾವು ಕಳಿಸ್ಕೊಟ್ಟಿದ್ದಾದ್ರೆ ನಮ್ಮೆಲ್ರಿಗೂ ಕೂಡ ಪಿಂಚಣಿ ಬರುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದಾಗ ವ್ಯವಸ್ಥಾಪಕ ನಿರ್ದೇಶಕರು, ಹೌದಾ, ಆಗಿದ್ಮೇಲೆ ನಾವು ಕೂಡ ಒಂದ್ ದಿವಸ ನಿವೃತ್ತರಾಗ್ತೀವಿ ಸ್ನೇಹಿತರೆ, ಅದೇ ಮಾನ್ಯರೇ ಅಂತ ಹೇಳಿ ಆ ಕೂಡಲೇ ಮುಖ್ಯ ಲೆಕ್ಕಾಧಿಕಾರಿಗಳು ಹಾಗೂ ಆರ್ಥಿಕ ಸಲಹೆಗಾರನ ಕರೆಸಿದ್ರು. ನಮ್ಮ ಎದುರುಗಡೆನೆ ಅವರಿಗೆ ನಮ್ಮ ಮನವಿ ಪತ್ರ ನೀಡಿ, ನೀವು ಕೂಡಲೇ ಇದ್ರ ಬಗ್ಗೆ ಕ್ರಮ ಕೈಗೊಂಡು ಮೂವತ್ತೊಂದನೇ ತಾರೀಕು ಜನವರಿ ಒಳಗೆ ಎಲ್ಲ ನೌಕರರ ಒಂದು ಅಧಿಕ ಪಿಂಚಣಿಗೆ ಸಂಬಂಧಿಸಿದಂತೆ ನೀವು ಮಾಹಿತಿನ ನೀಡಬೇಕು ಅಂತ ಹೇಳಿ ಅಲ್ಲಿ ಅದೇ ಆದೇಶ ನೀಡಿ ನಮಗೆ ಯಾವ ರೀತಿಯ ನಮ್ಮ ಒಂದು ಪ್ರತಿಕ್ರಿಯೆ ಕೊಟ್ಟರು ಅಂತ ಅಂದ್ರೆ ನಿಜವಾಗ್ಲೂ ನಮಗೆ ಸಂತೋಷ ಆಯಿತು. ಇದು ಇದಕ್ಕೆ ಸಂಬಂಧಪಟ್ಟಂತೆ ಈ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ನೀಡಿರ್ತಕ್ಕಂಥ ಮನವಿ, ಅದರ ಒಂದು ಅಕ್ನಾಲಜ್ಮೆಂಟು ಇದೆಲ್ಲವೂ ಕೂಡ ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ನಾವೊಂದು ಮುತುವರ್ಜಿ ವಹಿಸಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಎರಡನೇದಾಗಿ ನಿನ್ನೆ ದಿವಸ ಸಹ ತಾವೆಲ್ಲರೂ ಸೇರಿ ಪಿ ಎಫ್ ಅಧಿಕಾರಿಗಳಿಗೆ ಒಂದು ನಮ್ಮ ಮನವಿ ಪತ್ರ ನೀಡಿ ಅದಕ್ಕೆ ಕೊಟ್ಟಿರ್ತಕ್ಕಂಥ ಸ್ವೀಕೃತಿ ಪತ್ರ ಇದೆಲ್ಲವೂ ಕೂಡ ಇದೆ. ಇದೆಲ್ಲವೂ ಕೂಡ ಏನಾಗುತ್ತೆ ಅಂತಂದ್ರೆ ದಾಖಲೆಗೂ ಸೇರುತ್ತೆ. ದಾಖಲೆಗೆ ಸೇರಿ ಇದು ಅಲ್ಟಿಮೇಟ್ಲಿ ಕೇಂದ್ರ ಸರ್ಕಾರ ಮತ್ತು ಈವನ್ ಸುಪ್ರೀಂ ಕೋರ್ಟ್ಗೂ ಕೂಡ ತಲುಪುತ್ತೆ ಇದು. ಯಾಕೆ ಅಂತ ಅಂದ್ರೆ ಇವತ್ತಿನ ಮಾಧ್ಯಮದ ಒಂದು ಏನು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಯಾವುದೇ ಸುದ್ದಿ ಮಾಧ್ಯಮ ಯೂಟ್ಯೂಬು ಮತ್ತೆ ಈ ಇಂಟರ್ನೆಟ್ ಅಲ್ಲಿ ಎಲ್ಲವೂ ಕೂಡ ಇದಾಗುತ್ತೆ. ಈ ಎಲ್ಲ ಅಂಶಗಳು ಕೂಡ ನಾವು ಒಂದು ಟಿ ವಿ ಮಾಧ್ಯಮದಲ್ಲಿ ಬರುತ್ತೆ. ಆವಾಗ ಎಲ್ರಿಗೂ ಕೂಡ ಇದು ಗೊತ್ತಾಗುತ್ತೆ ಇದು. ಆ ದೃಷ್ಟಿಯಿಂದ ಸ್ನೇಹಿತರೆ ಈ ಒಂದು ಇದನ್ನ ನಾವು ನಡೆಸಿದ್ದೇವೆ. ಸ್ನೇಹಿತರೆ, ಬಜೆಟ್ ಅಧಿವೇಶನ ಫೆಬ್ರವರಿ ಒಂದನೇ ತಾರೀಕಿಂದ ಪ್ರಾರಂಭವಾಗ್ತಾ ಇದೆ. ಈ ಬಜೆಟ್ ಅಧಿವೇಶನದಲ್ಲಿ ನಮ್ಮ ಎಲ್ಲ ಬೇಡಿಕೆಗಳು, ಕನಿಷ್ಠ ಹೆಚ್ಚುವರಿ ಪಿಂಚಣಿ ಹಾಗೂ ಅಧಿಕ ಪಿಂಚಣಿ, ಈ ಎರಡು ಅಂಶಗಳ ಬಗ್ಗೆ ನಮ್ಮ ಮುಖಂಡರು ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಅವರ ಒಂದು ಹೋರಾಟ ಏನಿದೆ ಆ ಹೋರಾಟದಲ್ಲಿ ನಾವು ಕೂಡ ಭಾಗಿಯಾಗಿದ್ದೇವೆ. ಈ ಬಜೆಟ್ ಅಧಿವೇಶನದಲ್ಲಿ ಇದೆಲ್ಲವೂ ಕೂಡ ನೆರವೇರತಕ್ಕಂಥ ಭರವಸೆ ಇದೆ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಸ್ನೇಹಿತರೆ.
ಈ ಬಜೆಟ್ ಅಧಿವೇಶನದಲ್ಲಿ ಪಾರ್ಲಿಮೆಂಟ್ನಲ್ಲಿ ಸುಮಾರು ಐದು ದಿನ ಒಂದು ಪ್ರಶ್ನೋತ್ತರ ಕಾರ್ಯಕ್ರಮ ಇದೆ. ಐದು ದಿನಗಳ ಕಾಲ ಮಧ್ಯ ಮಧ್ಯೆ ಗ್ಯಾಪ್ ಕೊಟ್ಟು ಈ ಪಾರ್ಲಿಮೆಂಟ್ನಲ್ಲಿ ಐದು ದಿನ ಮತ್ತೆ ರಾಜ್ಯಸಭೆಯಲ್ಲಿ ಆರು ದಿವಸ ಸದಸ್ಯರು, ಪಾರ್ಲಿಮೆಂಟ್ ಸದಸ್ಯರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಮಾನ್ಯ ಮನ್ಸುಖ್ ಮಾಂಡವೀಯ ರವರು ಉತ್ತರ ಕೊಡ್ತಾರೆ, ಏನು ಈ ಪೆನ್ಷನ್ಗೆ ಸಂಬಂಧಪಟ್ಟಂತೆ. ಆದ್ರೆ ಒಂದನೇ ತಾರೀಕಿಗೆ ನಮ್ಮ ಏನು ಸಮಸ್ಯೆ ಬಗೆಹರಿದು ಬಿಟ್ರೆ ಈ ಪ್ರಶ್ನೋತ್ತರ ಕಾರ್ಯಕ್ರಮದ ಒಂದು ಉ- ಉ- ಸಮಸ್ಯೆನೇ ಉದ್ಭವ ಆಗಲ್ಲ. ಆ ದೃಷ್ಟಿಯಿಂದ ಸ್ನೇಹಿತರೆ, ಈ ಒಂದು ಬಜೆಟ್ ಅಧಿವೇಶನ ಅತ್ಯಂತ ಮಹತ್ವದ ಪಾತ್ರ ವಹಿಸುತ್ತೆ ಇವತ್ತಿನ ಈಗಿನ ಒಂದು ಬರ್ತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ. ಮತ್ತೆ ಸ್ನೇಹಿತರೆ, ಈ ಒಂದು ನಮ್ಮ ಈ ಹೋರಾಟದ ಒಂದು ರೂಪುರೇಷೆ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, ನಮ್ಮ ದೇಶಾದ್ಯಂತ ಎಲ್ಲ ನಿವೃತ್ತರು ಹೋರಾಟ ಮಾಡ್ತಾ ಇದ್ದಾರೆ. ನಾವು ಸಹ ಅದರಲ್ಲಿ ಭಾಗಿಯಾಗಿದ್ದೇವೆ. ಮತ್ತೆ ಬರುವ ಎರಡನೇ ತಾರೀಕು ಫೆಬ್ರವರಿ ನಮ್ಮ ಮಾಸಿಕ ಸಭೆ ಇದೆ ಲಾಲ್ಬಾಗ್ನಲ್ಲಿ. ಲಾಲ್ಬಾಗ್ನಲ್ಲಿ ನಡ್ತಕ್ಕಂಥ ಮಾಸಿಕ ಸಭೆಗೆ ತಾವೆಲ್ಲರೂ ಆಗಮಿಸಬೇಕು. ಅತ್ಯಂತ ಹೆಚ್ಚಿನ ಮತ್ತು ಮಹತ್ವದ ಸಂಗತಿಗಳನ್ನ ನಮ್ಮ ಎಲ್ಲ ಮುಖಂಡರುಗಳು ಕೂಡ ತಿಳಿಸ್ತಾರೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ನಮ್ಮ ಈ ಹೋರಾಟ, ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಹೋರಾಟ ಮಾಡ್ತೀವಿ, ನಾವು ಅಂತಿಮ ಗುರಿ ಮುಟ್ಟುತ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.